ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 757ನೆಯ ನಾಮ ಕ್ಷರಾಕ್ಷರಾತ್ಮಿಕ. ಕ್ಷರ ಮತ್ತು ಅಕ್ಷರ ಸ್ವರೂಪಳು. ಕ್ಷರ ಅಂದರೆ ಪರಿಣಾಮ ಭೇದದಿಂದ ನಾಶವಾಗುವಂತಹ ಜಗತ್ತು. ಅಕ್ಷರ ಅಂದರೆ ನಾಶವಾಗದೆ ಶಾಶ್ವತವಾಗಿರೋದು. ನಾಶವಾಗುವಂತಹ ಜಗತ್ತಿನ ಹಾಗೂ ಶಾಶ್ವತವಾಗಿರುವಂತಹ ಪರಬ್ರಹ್ಮ ಸ್ವರೂಪಿಣಿ ಆ ಶ್ರೀದೇವಿ. ವರಾಹ ಪುರಾಣದ ಒಂದು ಉಲ್ಲೇಖ ಇದೆ. ಏಕಾಕ್ಷರೇತಿ ವಿಖ್ಯಾತ ಸರ್ವಾಕ್ಷರಮಯೀ ಶುಭ ಸೈವ ವಿಶ್ವೇಶ್ವರಿ ದೇವಿ ಸೈವ ಕ್ವಾಪ್ಯಮಿತಾಕ್ಷರ. ಶ್ರೀದೇವಿ ಏಕಾಕ್ಷರಿ ಅಂತನೂ ಸರ್ವಾಕ್ಷರಮಯಿ ಅಂತನೂ ವಿಖ್ಯಾತಳಾಗಿದ್ದಾಳೆ. ಆಕೆನೇ ವಿಶ್ವೇಶ್ವರಿ, ಆಕೆಯೇ ಅಮಿತಾಕ್ಷರ ಸ್ವರೂಪಿ. ಸಮಸ್ತ ಪ್ರಪಂಚದಲ್ಲಿರೋರನ್ನ ಕ್ಷರಪುರುಷ, ಅಕ್ಷರ ಪುರುಷ ಅಂತ ಎರಡು ವಿಧವಾಗಿ ಹೇಳಲಾಗಿದೆ. ವಿಕಾರ ಸ್ವಭಾವದ ಪ್ರಕೃತಿಯೊಡನೆ ಸೇರಿರುವಂತಹ ಸಕಲ ಜೀವಿಗಳು ಕ್ಷರಪುರುಷರು. ಪ್ರಕೃತಿ ಸಂಬಂಧ ಇಲ್ಲದೆ ತಮ್ಮ ನಿಜ ಸ್ವರೂಪದಲ್ಲಿರುವಂತಹ ಮುಕ್ತಾತ್ಮರು ಅಕ್ಷರ ಸ್ವರೂಪರು. ಪ್ರಕೃತಿ ಸಂಬಂಧನೂ ಪ್ರಕೃತಿ ಪರಿಣಾಮವಾದಂತಹ ದೇಹ ಸಂಬಂಧವೂ ಇಲ್ಲದೇ ಇರೋದ್ರಿಂದ ಅಕ್ಷರ ಪುರುಷನ್ನ ಕೂಟಸ್ಥ ಅಂತ ಹೇಳಿರೋದು. ಭಗವದ್ಗೀತೆಯಲ್ಲೂ ಸಹ ನಾವು ಇದೇ ಅಭಿಪ್ರಾಯವನ್ನು ಕಾಣ್ತೀವಿ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಕ್ಷಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಈ ಲೋಕದಲ್ಲಿ ಕ್ಷರಪುರುಷ ಅಂತನೂ ಅಕ್ಷರ ಪುರುಷ ಅಂತನೂ ಇಬ್ಬರು ಪುರುಷರಿದ್ದಾರೆ. ನಾಶವಾಗುವಂತಹ ಈ ಸರ್ವಭೂತಗಳು ಕ್ಷರಪುರುಷ, ನಾಶವಾಗದೇ ಇರುವಂತಹ ಕೂಟಸ್ಥ ಮಾಯಾಶಕ್ತಿಯನ್ನು ಅಕ್ಷರ ಪುರುಷ ಅಂತ ಹೇಳ್ತಾರೆ. ಶಾಶ್ವತವಾಗಿರುವಂತಹ ಪರಬ್ರಹ್ಮ ಸ್ವರೂಪವನ್ನು ಅಕ್ಷರ ಅಂತ ಹೇಳಲಾಗಿದೆ. ಕ್ಷರ ಅಕ್ಷರ ಈ ಎರಡರ ಸ್ವರೂಪವೂ ಆಗಿ ಜಗತ್ತನ್ನು ರಕ್ಷಣೆ ಮಾಡ್ತಾ ಇರುವಂಥವಳು ಆ ಜಗನ್ಮಾತೆ ದೇವಿ.
758ನೆಯ ನಾಮ ಸರ್ವಲೋಕೇಶಿ, ಸಮಸ್ತ ಲೋಕಗಳಿಗೂ ಈಶ್ವರಿ, ಒಡತಿ. ಚತುರ್ದಶ ಲೋಕಗಳೂ ಶ್ರೀಮಾತೆಯ ನಿಯಂತ್ರಣಕ್ಕೆ ಒಳಪಟ್ಟಿವೆ. ಭೂಹು, ಭುವಃ, ಸುವಃ, ಮಹಃ, ಜನಃ, ತಪಃ, ಸತ್ಯಂ ಅಂತ ಮೇಲ್ಮುಖವಾಗಿ 7 ಲೋಕಗಳು. ಅತಲ, ವಿತಲ, ಸುತಲ, ಮಹಾತಲ, ರಸಾತಲ, ತಳಾತಲ, ಪಾತಾಳ ಅಂತ ಭೂಮಿಯಿಂದ ಕೆಳಗೆ 7 ಲೋಕಗಳು. ಈ ಎಲ್ಲ ಲೋಕಗಳಿಗೂ ಆಧಾರ ಸ್ವರೂಪಳಾಗಿ ಪಾಲಿಸ್ತಾ ಇರೋಳು ಆ ಜಗನ್ಮಾತೆ ಒಬ್ಬಳೇ. ಈ 14 ಲೋಕಗಳು ವಿರಾಟ್ ಪುರುಷನ ಅವಯವ ಅಂತ ಹೇಳುತ್ತಾರೆ. ಇದರಲ್ಲಿ 7 ಊರ್ಧ್ವಲೋಕಗಳು ಸೊಂಟದಿಂದ ಮೇಲ್ಭಾಗದಲ್ಲೂ, 7 ಅಧೋಲೋಕಗಳು ಸೊಂಟದಿಂದ ಕೆಳಭಾಗದಲ್ಲೂ ಕಲ್ಪಿಸಲಾಗಿದೆ. ಪಾದಗಳಲ್ಲಿ ಭೂಲೋಕ, ನಾಭಿಯಲ್ಲಿ ಭುವರ್ಲೋಕ, ಹೃದಯದಲ್ಲಿ ಸುವರ್ಲೋಕ, ಎದೆಯಲ್ಲಿ ಮಹರ್ಲೋಕ, ಕಂಠದಲ್ಲಿ ಜನರ್ಲೋಕ, ಸ್ತನಗಳಲ್ಲಿ ತಪೋಲೋಕ, ತಲೆಯಲ್ಲಿ ಸತ್ಯಲೋಕ. ಇನ್ನು ಕೆಳಭಾಗದಲ್ಲಿ ಕಟಿ ಪ್ರದೇಶದಲ್ಲಿ ಅತಲ, ತೊಡೆಗಳಲ್ಲಿ ವಿತಲ, ಮಂಡಿಗಳಲ್ಲಿ ಸುತಲ, ಮೊಣಕಾಲುಗಳಲ್ಲಿ ತಲಾತಲ, ಕಾಲುಗಳ ಗಂಟುಗಳಲ್ಲಿ ಮಹಾತಲ, ಕಾಲುಗಳ ತುದಿಯಲ್ಲಿ ರಸಾತಲ, ಕಾಲುಗಳ ತಳದಲ್ಲಿ ಪಾತಾಳ. ಹೀಗೆ 14 ಲೋಕಗಳು ಆ ವಿರಾಟ್ ಶಕ್ತಿಯಲ್ಲಿ ಸೇರಿವೆ. ಈ 14 ಲೋಕಗಳು ಮನುಷ್ಯನ ಶರೀರದಲ್ಲೂ ಸಹ ಇವೆ ಅನ್ನೋದನ್ನೇ ಬ್ರಹ್ಮಾಂಡೇ ಸಂತಿಯೇ ಅಂಡಾಹ ಪಿಂಡಮಧ್ಯೇಪಿ ಸಂಸ್ಥಿತಾಹ ಅಂತಲೂ ತಿಳಿಸಲಾಗಿದೆ. ಇವು ಯೋಗಿಗಳಿಗೆ ಮಾತ್ರ ಗೋಚರವಾಗುವಂಥದ್ದು. ಆ ಸಮಸ್ತ ಲೋಕದಲ್ಲಿ ನೆಲೆಸಿ ಸಮಸ್ತ ಲೋಕವನ್ನು ನಡೆಸ್ತಾ ಇರೋಳೆ ಆ ಜಗನ್ಮಾತೆ. 759ನೆಯ ನಾಮ ವಿಶ್ವಧಾರಿಣಿ, ವಿಶ್ವವನ್ನು ಧರಿಸಿರುವಂಥವಳು. ವಿರಾಟ್ ಸ್ವರೂಪಿಯಾದಂತಹ ದೇವಿ ಸಮಸ್ತ ವಿಶ್ವವನ್ನು ತನ್ನಲ್ಲೇ ಧರಿಸಿ ರಕ್ಷಿಸಿ ಕಾಪಾಡ್ತಾ ಇದ್ದಾಳೆ. ಸಮಸ್ತ ಜಗತ್ತಿಗೆ ಏಕೈಕ ಆಧಾರ ಸ್ವರೂಪಿನೇ ಆ ಶ್ರೀಮಾತೆ. ತಾನು ಸೃಷ್ಟಿಸಿದಂತಹ ಜಗತ್ತಿನ ಚರಾಚರಗಳಲ್ಲಿ ಚೈತನ್ಯ ರೂಪಿಯಾಗಿದ್ದು ಸೃಷ್ಟಿಯನ್ನು ಕಾಪಾಡ್ತಾ ಇರೋಳು ಸಹ ಆ ಜಗನ್ಮಾತೆ. ಕೇವಲ ಸೃಷ್ಟಿ ಮಾಡಿದ್ದಷ್ಟೇ ಅಲ್ಲ, ಧರಿಸಿರೋದಷ್ಟೇ ಅಲ್ಲ, ಸಮಸ್ತ ಸೃಷ್ಟಿಯನ್ನು ರಕ್ಷಣೆ ಮಾಡ್ತಾ ಇರುವಂಥವಳು ಸಹ ಆ ತಾಯಿ. 760ನೆಯ ನಾಮ ತ್ರಿವರ್ಗದಾತ್ರಿ, ತ್ರಿವರ್ಗವನ್ನು ನೀಡುವಂಥವಳು. ಧರ್ಮ, ಅರ್ಥ, ಕಾಮ ಇವು ತ್ರಿವರ್ಗಗಳು. ಪ್ರಪಂಚ ಸುಖವನ್ನು, ಸ್ವರ್ಗ ಸುಖವನ್ನು, ಮೋಕ್ಷ ಸುಖವನ್ನೂ ಸಹ ಅನುಗ್ರಹಿಸ್ತಾಳೆ ಆ ಜಗನ್ಮಾತೆ. ದೇವಿಯ ಸ್ಮರಣೆ ಮಾತ್ರದಿಂದಲೇ ಎಲ್ಲ ಪಾಪಗಳು ನಾಶವಾಗಿ ಮನುಷ್ಯ ಸಕಲ ವಿಧವಾದಂತಹ ಆನಂದವನ್ನು ಅನುಭವಿಸಬಲ್ಲ. 761ನೆಯ ನಾಮ ಸುಭಗ, ಸುಭಗಳು. ಭಗ ಅನ್ನೋ ಶಬ್ದಕ್ಕೆ ಐಶ್ವರ್ಯ, ಕಾಮ, ಮಹಾತ್ಮ, ವೀರ್ಯ, ಯತ್ನ, ಕೀರ್ತಿ, ಸೂರ್ಯ ಹೀಗೆ ಅನೇಕ ಅರ್ಥಗಳಿವೆ. ಅಖಂಡ ಪರಬ್ರಹ್ಮ ಸ್ವರೂಪಿಣಿಯಾದ್ದರಿಂದ ಮಾತೆಯನ್ನು ಯಾವ ಸ್ವರೂಪದಿಂದನಾದರೂ ನಾವು ಪೂಜೆ ಮಾಡಬಹುದು. ಇದ್ರ ಬಗ್ಗೆ ಪದ್ಮಪುರಾಣ ಒಂದು ಮಾತು ಹೇಳುತ್ತೆ. ತ್ರಿವಿಷ್ಟಪ ಸೌಭಾಗ್ಯಮಯೀಂ ಭಕ್ತಿ ಮುಕ್ತಿ ಪ್ರದಾಮುಮಾಂ ಆರಾಧ್ಯ ಸುಭಗಾಂ ಭಕ್ತ್ಯಾ ನಾರೀಂ ವಾ ಕಿಂ ನ ವಿಂದತೆ. ಸರ್ವ ಸೌಭಾಗ್ಯಶಾಲಿ ನೀನು, ಭೋಗ ಮೋಕ್ಷಪ್ರದಳು, ಸುಭಗಳೂ ಆದಂತಹ ಉಮೆಯನ್ನು ಭಕ್ತಿಯಿಂದ ಆರಾಧನೆ ಮಾಡಿದ್ರೆ ಯಾವುದಂತಾನೆ ಹೊಂದಕ್ಕೆ ಸಾಧ್ಯ ಇಲ್ಲ. ದೇವಿಯನ್ನು ನಾವು ಭಕ್ತಿಯಿಂದ ಪೂಜಿಸಿದ್ರೆ ಸಾಕು, ಬಯಸಿದ ಸಕಲವೂ ನಮ್ಮದಾಗುವಂತೆ ಅಂತಹ ಅನುಗ್ರಹವನ್ನು ಮಾಡ್ತಾಳೆ ತಾಯಿ. ಸಮೃದ್ಧಿ ಬುದ್ಧಿ ಸಂಪತ್ತಿ ಯಶಸಾಂ ವಚನೋ ಭಗಃ ತೇನ ಶಕ್ತಿರ್ಭಗವತಿ ಭಗರೂಪ ಚ ಸಾ ಸದಾ. ಭಗ ಅಂದರೆ ಸಮೃದ್ಧಿ, ಬುದ್ಧಿ, ಸಂಪತ್ತು ಮತ್ತು ಯಶಸ್ಸು ಅನ್ನೋ ಅರ್ಥಗಳಿವೆ. ಇವುಗಳು ಯಾರಿಗೆ ಉಂಟೋ ಆ ಆದಿಶಕ್ತಿಯನ್ನು ಭಗವತಿ ಅಂತನೂ ಭಗಸ್ವರೂಪಳು ಅಂತನೂ ಹೇಳ್ಬೋದು. ಸೂರ್ಯಮಂಡಲದಲ್ಲಿರುವಂತಹ ಸೃಷ್ಟಿ ಶಕ್ತಿಯ ಸ್ವರೂಪಳು ದೇವಿ. ಸುಭಗ ಅನ್ನೋ ಪದಕ್ಕೆ ಪತಿಯ ಪ್ರೀತಿಗೆ ಪಾತ್ರಳಾದಂತಹ ಸ್ತ್ರೀ, ಅದೃಷ್ಟಶಾಲಿನಿ, ಭಾಗ್ಯವತಿ ಹೀಗೆ ಅನೇಕ ಅರ್ಥಗಳಿವೆ. ಪರಮೇಶ್ವರನ ಪತ್ನಿಯಾದಂತಹ ದೇವಿ ಆತನ ಸಂಪೂರ್ಣ ಪ್ರೀತಿಗೆ ಪಾತ್ರಳಾಗಿ, ಪತಿವ್ರತೆಯಾಗಿ, ಅದೃಷ್ಟಶಾಲಿನಿಯಾಗಿ ಪ್ರಪಂಚದ ಸ್ತ್ರೀಯರಿಗೆ ಆದರ್ಶಪ್ರಾಯಳಾಗಿದ್ದಾಳೆ. ಆದರ್ಶ ಮಾರ್ಗವನ್ನು ಪ್ರಪಂಚಕ್ಕೆ ನೀಡಿ ತನ್ನ ಭಕ್ತರು ಅದೇ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಣೆ ಮಾಡೋಳು ಆ ತಾಯಿ. ಅಂತಹ ಸನ್ಮಾರ್ಗ ನಿರತ ಭಕ್ತರನ್ನು ಉದ್ಧರಿಸ್ತಾಳೆ ಆ ಜಗನ್ಮಾತೆ. ಈ ಮಾತೆಯ ಕೃಪೆಗೆ ನಾವು ಪಾತ್ರರಾದರೆ ಸಾಕು, ನಮ್ಮ ಉದ್ಧಾರ ಆಕೆಯ ಹೊಣೆ. 762ನೆಯ ನಾಮ ತ್ರ್ಯಂಬಕ. ಮೂರು ಕಣ್ಣುಗಳನ್ನು ಹೊಂದಿರುವಂಥವಳು. ಸೂರ್ಯ, ಅಗ್ನಿ, ಚಂದ್ರರೇ ಜಗನ್ಮಾತೆಯ ಮೂರು ಕಣ್ಣುಗಳು. ದೇವಿ ಪುರಾಣ ಇದ್ರ ಬಗ್ಗೆ ಒಂದು ಮಾತನ್ನು ತಿಳಿಸುತ್ತೆ. ಸೋಮ ಸೂರ್ಯಾನಲ ಸ್ತ್ರೀಣಿ ಯನ್ನೇತ್ರಾಣ್ಯಂಬಿಕಾನಿ ಸಾ ತೇನ ದೇವಿ ತ್ರ್ಯಂಬಕೇತಿ ಮುನಿಭಿಃ ಪರಿಕೀರ್ತಿತ ಅಂತ. ಶ್ರೀದೇವಿ ಸೂರ್ಯ, ಚಂದ್ರ, ಅಗ್ನಿ ಇವರನ್ನು ಮೂರು ಕಣ್ಣುಗಳನ್ನಾಗಿ ಹೊಂದಿರೋದ್ರಿಂದ ಮುನಿಗಳು ಈಕೆಯನ್ನು ತ್ರ್ಯಂಬಕೆ ಅಂತ ಕರೆದಿದ್ದಾರೆ. ಸ್ಥೂಲ, ಸ್ಥೂಲತಮ, ಸೂಕ್ಷ್ಮ ದೃಷ್ಟಿಗಳನ್ನು ಹೊಂದಿರೋಳು ಆ ಜಗನ್ಮಾತೆ. ಕರ್ಮ, ಭಕ್ತಿ, ಜ್ಞಾನಗಳಿಗೆ ಅನುಗುಣವಾಗಿ ಫಲವನ್ನು ನೀಡುವಂಥವಳು ಈಕೆ.
763ನೆಯ ನಾಮ ತ್ರಿಗುಣಾತ್ಮಿಕ, ತ್ರಿಗುಣಸ್ವರೂಪಿ. ಸತ್ವ ರಜಸ್ ತಮೋಗುಣಗಳ ಸಾಮ್ಯ ವಿಗ್ರಹಳಿಕೆ. ಸತ್ವಗುಣ ಪ್ರಧಾನವಾದಂತಹ ವಿಷ್ಣು, ರಜೋಗುಣ ಪ್ರಧಾನವಾದಂತಹ ಬ್ರಹ್ಮ, ತಮೋಗುಣ ಪ್ರಧಾನವಾದಂತಹ ರುದ್ರ, ಈ ಮೂವರು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರು. ಈ ಮೂರೂ ಗುಣಗಳಿಗೆ ಆಧಾರಭೂತಳು ಆ ಜಗನ್ಮಾತೆ. ಸಾತ್ವಿಕರು ದೇವತೆಗಳನ್ನು, ರಜೋಗುಣಿಗಳು ಯಕ್ಷ ರಾಕ್ಷಸರನ್ನು, ತಮೋಗುಣಿಗಳು ಭೂತಪ್ರೇತಗಳನ್ನು ಪೂಜೆ ಮಾಡ್ತಾರೆ. ಅವರೆಲ್ಲರ ಆತ್ಮವೇ ಆಗಿರುವಂತಹ ದೇವಿ ಅವರವರ ಕರ್ಮಕ್ಕೆ ಅನುಗುಣವಾದಂತಹ ಫಲವನ್ನು ನೀಡ್ತಾಳೆ. ತ್ರಿಗುಣಗಳಿಗೂ ದೇವಿಯೇ ಮಾತೆ ಆದರೂ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ದೇವಿ ತ್ರಿಗುಣಾತೀತಳು. ಸಾಕಾರ ರೂಪವನ್ನು ಪಡೆದಾಗ ಗುಣಸ್ವರೂಪಿಯಾಗಿ ತೋರಿ ಬರ್ತಾಳೆ ಅಷ್ಟೇ. ಎಲ್ಲ ಗುಣಗಳು ಆಕೆಯಿಂದಲೇ ಹೊರಹೊಮ್ಮಿರೋದು. ಆದರೆ ಯಾವ ಗುಣಗಳಿಗೂ ಬಂಧಿತಳಲ್ಲ ಆಕೆ. ಯಾವ ಗುಣಗಳು ತನ್ನ ಪ್ರಭಾವವನ್ನು ಆಕೆಯ ಮೇಲೆ ತೋರ್ಸೋಕ್ಕೆ ಸಾಧ್ಯವಿಲ್ಲ. ಯಾವ ಗುಣಗಳು ಆಕೆಯನ್ನು ಆವರಿಸೋದಕ್ಕೂ ಸಾಧ್ಯವಿಲ್ಲ. ಅದೆಲ್ಲವನ್ನ ಮೀರಿರುವವಳು, ಅವೆಲ್ಲವನ್ನ ನಿಯಂತ್ರಿಸುವವಳು, ಅದನ್ನು ಜಗತ್ತಿನಲ್ಲಿ ಅನುಷ್ಠಾನಗೊಳಿಸಿರುವಂಥವಳು ಆ ಜಗನ್ಮಾತೆ. 764ನೆಯ ನಾಮ ಸ್ವರ್ಗಾಪವರ್ಗದ, ಸ್ವರ್ಗ ಮತ್ತು ಮೋಕ್ಷಗಳನ್ನು ನೀಡುವಂಥವಳು. ಶಾಶ್ವತವಲ್ಲದ ಸ್ವರ್ಗ ಸುಖವನ್ನು, ಶಾಶ್ವತವಾದಂತಹ ಮೋಕ್ಷವನ್ನು ಅವರವರ ಕರ್ಮಕ್ಕೆ ಅನುಗುಣವಾಗಿ ನೀಡುವಂಥವಳು ಆ ಜಗನ್ಮಾತೆ. ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಅನ್ನೋ ಮಾತಿನಂತೆ ಯಜ್ಞ, ದಾನ, ತಪಸ್ಸು ಇವುಗಳನ್ನೆಲ್ಲ ಆಚರಿಸಿ ಪುಣ್ಯವನ್ನು ಸಂಪಾದನೆ ಮಾಡಿದವರು ಆ ಪುಣ್ಯದಿಂದ ಸ್ವರ್ಗ ಸುಖವನ್ನು ಅನುಭವಿಸಿ ಆ ಪುಣ್ಯದ ಅವಧಿ ತೀರಿದ ಕೂಡಲೇ ಮತ್ತೆ ಇದೇ ಭೂಲೋಕದಲ್ಲಿ ಹುಟ್ಟಿ ಬರಬೇಕು. ಸದ್ಗುರುವಿನ ಯೋಗ್ಯ ಮಾರ್ಗದರ್ಶನದಲ್ಲಿ ಧ್ಯಾನಾದಿಗಳ ಮುಖಾಂತರ ಸಿದ್ಧಿಯನ್ನು ಪಡೆದರೆ ವಿವೇಕ ವೈರಾಗ್ಯಯುಕ್ತರಾಗಿ ಲೌಕಿಕ ಕರ್ಮಬಂಧನದಿಂದ ಮುಕ್ತರಾಗಿ ಶಾಶ್ವತ ಸುಖವಾದಂತಹ ಮೋಕ್ಷವನ್ನು ಪಡೆದರೆ ಆ ಪರಬ್ರಹ್ಮನಲ್ಲೇ ಒಂದಾದ ನಂತರ ಪುನರ್ಜನ್ಮವೇ ಇಲ್ಲ. ಅಂತಹ ಶಾಶ್ವತ ಸುಖ ಸ್ವರೂಪವಾದದ್ದು ಅಪವರ್ಗ ಅಥವಾ ಮೋಕ್ಷ. ನಮ್ಮ ನಮ್ಮ ಕರ್ಮಕ್ಕೆ ಅನುಗುಣವಾಗಿ ನಾವು ಫಲಗಳನ್ನು ಪಡಿತೀವಿ. ಸತ್ಕರ್ಮಗಳಿಂದ ಪುಣ್ಯ ಸಂಪಾದನೆ ಮಾಡಿ ಸ್ವರ್ಗ ಸುಖವನ್ನು ಅನುಭವಿಸುವಂತಹ ಅರ್ಹತೆಯನ್ನು ಪಡೆದರೂ ಆ ಪುಣ್ಯದ ಫಲದ ಅವಧಿ ತೀರದ ನಂತರ ಪುನಃ ಇದೇ ಭೂಲೋಕದಲ್ಲೇ ಜನ್ಮ ತಾಳಲೇಬೇಕು. ಆದರೆ ನಿಷ್ಕಾಮ ಕರ್ಮಗಳನ್ನು ಆಚರಿಸಿ ಜ್ಞಾನದ ಮೂಲಕ ಮೋಕ್ಷವನ್ನು ಹೊಂದಿದ್ರೆ ಈ ಪುನರ್ಜನ್ಮದ ಸುಳಿಯಿಂದ ಪಾರಾಗಿ ಶಾಶ್ವತ ಸುಖ ಸ್ವರೂಪವಾದಂತಹ ಅಪವರ್ಗವನ್ನು ಗಳಿಸ್ಬೋದು. ಈ ಎರಡು ಇಷ್ಟಾರ್ಥಗಳನ್ನೂ ಅನುಗ್ರಹಿಸೋಳು ಜಗನ್ಮಾತೆ. ಆಯ್ಕೆ ಇದೆ ನಮಗೆ, ಏನನ್ನು ಆಯ್ಕೆ ಮಾಡ್ಕೋಬಹುದು. ಕ್ಷಣಿಕವಾದರೂ ಆಕರ್ಷಕವಾಗಿ ತೋರುವಂತಹ ಸ್ವರ್ಗವನ್ನು ಅಥವಾ ಲೌಕಿಕ ಸುಖಗಳನ್ನು ಅಪೇಕ್ಷೆ ಪಡಬೇಕು, ಅಥವಾ ಕಷ್ಟದಿಂದ ಜ್ಞಾನದಿಂದ ಗಳಿಸಿ ಶಾಶ್ವತವಾದಂತಹ ಆನಂದವನ್ನು ನೀಡುವಂತಹ ಮುಕ್ತಿಯನ್ನು ನಾವು ಬಯಸಬೇಕೋ ಅದು ನಮಗೆ ಬಿಟ್ಟದ್ದು. ನಾವು ಜಗನ್ಮಾತೆಯ ಕೃಪೆಗೆ ಪಾತ್ರರಾದರೆ ಆ ತಾಯಿಯೇ ನಮ್ಮನ್ನು ಈ ಲೌಕಿಕ ಬಂಧನದಿಂದ ಪಾರು ಮಾಡಿ ಇದರ ಕಡೆಗೆ ಅಪೇಕ್ಷೆ ಇಲ್ಲದಂತೆ ಮಾಡಿ ಆ ಶಾಶ್ವತ ಸುಖದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾಳೆ ಆ ಜಗನ್ಮಾತೆ. ಅದಕ್ಕಾಗಿ ನಾವು ಮಾತೆಗೆ ಸಂಪೂರ್ಣ ಭಕ್ತಿಯಿಂದ ಶರಣಾದರೆ ಸಾಕು, ನಮ್ಮ ಉದ್ಧಾರದ ಹೊಣೆ ತಾಯಿಯೇ ಹೊಂದ್ತಾಳೆ. ಆ ಜಗನ್ಮಾತೆಯ ಒಂದೊಂದು ಅಮಿತವಾದಂತಹ ಅಪರಿಮಿತವಾದಂತಹ ಆಕೆಯ ದಿವ್ಯತೆಯನ್ನು, ಆಕೆಯ ಒಂದು ಮಹತ್ವವನ್ನು ಗಮನಿಸ್ತಾ ಒಂದೊಂದು ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.